ಹಲೋ ಫ್ರೆಂಡ್ಸ್, ನಮಸ್ಕಾರ, welcome back to Lachu's Parapancha. So ಎಲ್ಲರೂ ತುಂಬಾನೇ ಚೆನ್ನಾಗಿರ್ತೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಅಂಡ್ ಇವತ್ತು ನಾನು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದೀನಿ. ಸೊ ಈ ವ್ಲಾಗ್ ಏನಪ್ಪಾ ಅಂತ ಅಂದ್ರೆ, ಒಂದ್ ಸ್ವಲ್ಪ ನನ್ನ ಮನೆಗೆ ಒಂದ್ ಸ್ವಲ್ಪ ಏನಂತಾರೆ ಅರೇಂಜ್ ಮಾಡೋಣ, ಒಂದ್ ಸ್ವಲ್ಪ ಕ್ಲೀನಿಂಗ್ ಮಾಡೋಣ, ಹಾಗೂ ನಾನು ಸ್ವಲ್ಪ ಶಾಪಿಂಗ್ ಸಹ ಮಾಡಿದೀನಿ, ಸರಿನಾ? ಲೈಕ್ ಶಾಪಿಂಗ್ ಅಂತ ಅಂದ್ರೆ ದೊಡ್ಡ ದೊಡ್ಡ ಏನಿಲ್ಲ, ಸಣ್ಣ ಪುಟ್ಟ ಶಾಪಿಂಗ್ ಮಾಡಿದೀನಿ. ಅಲ್ಲಿ ನೋಡ್ಬೋದು, ಇದೊಂದು ಫ್ಲವರ್ ವಾಸು. ಸೊ ಈ ತರ ಕ್ಯೂಟ್ ಕ್ಯೂಟ್ ಥಿಂಗ್ಸ್ ನ ತಗೊಂಡಿದೀನಿ. ಅಂಡ್ ಮನೆಗೆ ಹೊಸ ಪರ್ಕೆ ತಗೊಂಡಿದೀನಿ. ಅದಾದ್ಮೇಲೆ ನೋಡಿ ಈ ಎರಡು ಕಪ್ಪು, ಇದು ಒಂದು ಕಪ್ ಬಂದೆ ಅರುಣಂಗೆ, ಇನ್ನೊಂದು ಕಪ್ ಬಂದು ನನ್ಗೆ. ಸೊ ನಾವು ಇಬ್ರದಲ್ಲಿ ಕಾಫಿ ಕುಡಿಯೋಣ ಅಂತ. ಕಾಫಿ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಬಿಸಿನೀರಾದ್ರೂ ಕುಡಿಯೋಣ ಅಂತ. ಸೊ ತುಂಬಾ ಚೆನ್ನಾಗಿರುತ್ತೆ. My favourite day is today ಅಂತ. ಅಂಡ್ ಇದ್ರಲ್ಲಿ coffee is always a good idea. So ನಂಗೆ ಆಕ್ಚುಲಿ ಹಸ್ಬೆಂಡ್ ಮತ್ತೆ ವೈಫ್, ಗಂಡ ಹೆಂಡತಿ ಬಗ್ಗೆ ಏನಾದ್ರು ಇರುತ್ತಲ್ಲ, ಸೊ ನಂಗೆ ಆ ತರ ಬೇಕಿತ್ತು, ಬಟ್ ಸಿಕ್ಕಿಲ್ಲ. ಬಟ್ ಇದು ಚಂದ ಕಾಣಿಸ್ತಿತ್ತು. ಸೊ ಈ ಒಂದು ಕಪ್ ಬಂದು ಎಷ್ಟು ಗೊತ್ತಾ? 120 ರೂಪಾಯಿ ಒಂದು ಕಪ್ ಇದು. ಚೆನ್ನಾಗಿದೆ. ಅಂಡ್ ಈ ತರ ಕ್ಯೂಟ್ ಎರಡು ಬಾಸ್ಕೆಟ್ ನ ಸಹ ತಗೊಂಡಿದ್ದೀನಿ. ಇದು ಬಂದು ನನ್ನ ಲವ್ ಲೈಫ್ ಡೈಪರು. ಅಂಡ್ ಇದು ಬಂದು ಮಮಾರ್ತ್ ಬಾಕ್ಸ್, ಕೊಲಾಬ್ರೇಷನ್ಸ್ ಎಲ್ಲ ಬಂದಿತ್ತಲ್ಲ, ಸೊ ಅದ್ರ ಬಾಕ್ಸ್ ಅದು. ಸೊ ನೋಡೋಣ ಯಾವ ತರ ಈ ಒಂದು ವ್ಲಾಗ್ ಬರುತ್ತೆ ಅಂತ. ಸೊ ಇನ್ನೂ ಶಾಪಿಂಗ್ ಮಾಡ್ಬೇಕು. ಅಂಡ್ ಡಸ್ಟ್ಬಿನ್ ಸಹ ಹೊಸದು.
ಅಲ್ಲೇ ಇಡ್ತಾರೆ ಡಸ್ಟ್ಬಿನ್?
ಇನ್ನೇನಿಡ್ಲಿ?
ಅಲ್ಲಿ ಇಡಕ್ಕೆ ಹೇಳಿದ್ದು ನಾನು. ಅಲ್ಲಿ ಬಾಕ್ಸ್ ಹೊರಗಡೆ ಕಾಣಿಸ್ಬಾರ್ದು ಅಂತ.
ಎಲ್ಲಿ? ಇದು ನನ್ನ ಹೊಸ ಡಸ್ಟ್ಬಿನ್. ಆಕ್ಚುಲಿ ಮುಂಚೆ ಅಲ್ಲ, ಅಯ್ಯೋ ಡಸ್ಟ್ಬಿನ್ ಅಲ್ವಾ, ಅಯ್ಯೋ ಅದಲ್ವಾ ಅಂತ ಅನ್ಸಿದ್ದು. ಬಟ್ ಇವಾಗ ನಾನ್ ನಂದೇ ಅಂತ ಒಂದು ಸಂಸಾರ ಸ್ಟಾರ್ಟ್ ಆದ್ಮೇಲೆ ಒಂದು ಡಸ್ಟ್ಬಿನ್ ನಂಗೆ ಒಂದು ಅಷ್ಟು ಇಂಪಾರ್ಟೆಂಟು. ನನ್ನ ಹೊಸ ಡಸ್ಟ್ಬಿನ್ ಅಂತ ಒಂದು ಬರುತ್ತೆ. ಅಂಡ್ ಇದು ಬಂದು ನನ್ನ ಕಿಚನ್ ಫ್ರೆಂಡ್ಸ್. ಇದು ಬಂದು ನನ್ನ ಕಿಚನ್. ಮುಂಚೆ ಸ್ಟವ್ ಇಲ್ಲಿತ್ತು, ಇವಾಗ ಸ್ಟವ್ ನ ಇಲ್ಲಿಟ್ಟಿದ್ದೀವಿ. ಸಿಲಿಂಡರ್ ಒಳಗಡೆ ಇಡಬೇಕು, ಸೊ ನೋಡೋಣ ಅದು. ಅಂಡ್ ಇದು ಇವಾಗ ಲಡ್ಡುಮ ಏನಂತಂದ್ರೆ ಮಲಗ್ ಸ್ನಾನ, ಮುಂಚೆ ಕಾಲ್ ಮೇಲೆ ಮಲಗಿಸ್ತಾ ಇದ್ವಲ್ಲ, ಹಂಗ್ ಸ್ನಾನ ನೀರು ಉಯ್ತಾ ಇದ್ವಿ. ಇವಾಗ ಅವ್ನ ಹತ್ರ ಮಾಡಿಸ್ಕೊಳ್ಳಲ್ಲ. ಅದಕ್ಕೆ ಅವ್ನಿಗೆ ಇದೊಂದು ಕ್ಯೂಟ್ ಚೇರ್ನ ತಗೊಂಡ್ ಬಂದಿದ್ದೀನಿ, ಇದ್ರ ಮೇಲೆ ಕೂರಿಸ್ಕೊಂಡು ಸ್ನಾನ ಮಾಡ್ಸೋಣ ಅಂತ. ಅಂಡ್ ಇದು ಬಂದು ನಮ್ಮಲ್ಲಿ ಯಾರನ್ನ ಗೆಸ್ಟ್ ಬಂದ್ರೆ ಅವ್ರಿಗೆ ಟೀ ಕಾಫಿ ಕೊಡೋಕೆ. ಸೊ ಗೆಸ್ಟ್ ಯಾರು ಬರಲ್ಲ, ಬಟ್ ಬಂದ್ರು ಇದ್ರಲ್ಲಿ ಕೊಡೋಕೆ ಅಂತ.
ಟೀ ಮಾಡಕ್ಕೆ ಹಾಲೆಲ್ಲಿದೆ?
ಹಾಲು ಅವಾಗ ನೀವು ತಗೊಂಡ್ ಬನ್ನಿ. ಅಂಡ್ ಇದು
ಅದು
ನನ್ನ ಹಸ್ಬೆಂಡ್ ಅವರ ಆಸ್ತಿ ಇದು.
ಹೌದು,
ಒಂದ್ ದಿವಸಕ್ಕಾದ್ರೂ ಡಂಬಲ್ನ ಯೂಸ್ ಮಾಡಿದ್ದಾರೆ.
ಮಾಡಿದೆ.
ಮದ್ವೆಗೆ ಆಲ್ಮೋಸ್ಟ್ 2 ವರ್ಷ ಆಗಿದೆ, ಒಂದ್ ಸತಿನೂ ನೋಡಿಲ್ಲ ಫ್ರೆಂಡ್ಸ್. ಸೊ ಆಕ್ಚುಲಿ ಇವೆಲ್ಲ ಏನ್ ಬೇಕು ಏನ್ ಬೇಡ ಒಂದ್ ಸ್ವಲ್ಪ ಡಿಕ್ಲಟರ್ ಎಲ್ಲ ಮಾಡ್ಬಿಟ್ಟು ಮೇಲೆ ಸಜ್ಜೆ ಮೇಲೆ ಇಡ್ತೀನಿ, ನೋಡೋಣ ಏನಾಗುತ್ತೆ ಅಂತ.
ಹೌದು.
ಸೊ ಇವೆಲ್ಲ ಇದೆ. ಅಂಡ್ ನಾನಲ್ಲ ಈ ಒಂದು ನನ್ನ ಏನಂತ ಇದ್ದಾರಿ,
ಆಯ್ತು, ಏನೋ ಬಾಕ್ಸ್.
ಬಾಕ್ಸ್ ಅಲ್ಲ ಇದು, ಒಂದು ಈ ತರ ಒಂದು ಟೇಬಲ್ ಇದೆಯಲ್ಲ ಇದು.
ಹ್ಞೂ
ಸೊ ಇದನ್ನ ಪೇಂಟ್ ಮಾಡಿಸ್ಬೇಕು ಅನ್ಕೊಂಡಿದೀನಿ. ಪೇಂಟ್ ಅಂತ ಅಂದ್ರೆ ಇವಾಗ ಸ್ಪ್ರೇ ಬರುತ್ತಲ್ಲ, ಸೊ ಆ ಸ್ಪ್ರೇ ಹೊಡಿಯೋಣ ಅಂತ. ನನ್ಗೆ ಪೇಸ್ಟಲ್ ಕಲರ್ ಹೊಡಿಯೋಣ ಅಂತ ಇಷ್ಟ, ಬಟ್ ಪೇಸ್ಟಲ್ ಕಲರ್ ಸೂಟ್ ಆಗಲ್ವಾ?
ಒಂಥರ ಗ್ರೀನ್ ಪೇಸ್ಟಲ್ಲಿ ಬರುತ್ತಲ್ಲ,
ಅಸಹ್ಯವಾಗಿರುತ್ತೆ. ಹಾಂ.
ಚಂದ ಇರುತ್ತೆ. ನೋಡೋಣ, ಪೇಂಟ್ ಮಾಡ್ಬಿಟ್ಟು ಇದನ್ನ ಒಂದು ಹೊಸ ಲುಕ್ ಕೊಡೋಣ ಅಂತ ಇದ್ದೀನಿ. ಆಕ್ಚುಲಿ ಇದನ್ನ ಬೇಡವಾಗಿದ್ದು ಸರಿನಾ, ಬಟ್ ಅರುಣ್ ಅವ್ರದ್ದು ತುಂಬಾ ಆಫೀಸ್ದು ಸೆಟಪ್ ಬಾಕ್ಸಸ್ ಎಲ್ಲ ಇಲ್ಲೇ ಇದಾವೆ, ಅಂದ್ರೆ ಡಿವೈಸಸ್ ಎಲ್ಲ ಇಲ್ಲೇ ಇದಾವೆ.
ಹ್ಞೂ, ಹೌದು.
ಸೊ ಈ ತರ ನಮ್ಗೊಂದು ಟೇಬಲ್ ಬೇಕೇ ಬೇಕು, ಅದಕ್ಕೆ ಇಲ್ಲಿ ಇಟ್ಕೊಂಡಿದೀವಿ. ಅನ್ಕೋತೀರಾ ಏನ್ ಇಷ್ಟು ಮೆಸ್ ಆಗಿದೆ ಮನೆ ಅಂತ. ಏನಕ್ಕಪ್ಪ ಅಂತ ಅಂದ್ರೆ ಸ್ವಲ್ಪ ಕ್ಲೀನಿಂಗ್ ನಡೀತಾ ಇದೆ, ಹಾಗೂ ಬಟ್ಟೆ ಒಣಗಿಲ್ಲ, ಸ್ವಲ್ಪ ಮಳೆ ಇದ್ರಿಂದ ಅದಕ್ಕೆ ಅಷ್ಟು ಮೆಸ್ ಆಗಿದೆ. ಸೊ ಈ ಚೀಲದಲ್ಲಿ ನೋಡಿ ಹೊಸ ಮ್ಯಾಟು, ಆಮೇಲೆ ಲಡ್ಡುಮಾಗೆ ಸರಿ ಮಾಡಕ್ಕೆ ಅಂತ ಹೊಸ ಬಟ್ಲು, ಆಮೇಲೆ ಬ್ರಷು, ಸೋಪು ಏನೇನೋ ತಗೊಂಡ್ ಬಂದಿದ್ದೀನಿ. ಸೊ ಇವೆಲ್ಲ ಅರೇಂಜ್ ಮಾಡ್ಬೇಕು. ನೋಡಿ ಸೋಪು,
ಏನದು?
ಇದು ಮನೆ ಒರ್ಸಕ್ಕೆ,
ಅದ್ರ ಹೆಂಗೆ ಮನೆ ಒರೆಸ್ತೆ?
ಇನ್ನೆಂಗ್ ಮನೆ ಒರ್ಸ್ಲಿ.
ಹ್ಞೂ, ಲಾಸ್ಟ್ ಯಾವ ಮನೆ ಒರೆಸಿದ್ ನೀನು?
ಆ್ಯಂಡ್ ಫ್ರೆಂಡ್ಸ್ ಇನ್ನೊಂದು ಏನ್ ಗೊತ್ತಾ, ಇದು ಒಂದು ನಿಮಿಷ ಅದನ್ನ ತೆಗೆದ್ಬಿಡ್ತೀನಿ. ಸೊ ಫ್ರೆಂಡ್ಸ್ ಇನ್ನೊಂದು ಏನ್ ಗೊತ್ತಾ, ನನಗೆ ಈ ಒಂದು ಕಾರ್ನರ್ ಅಲ್ಲಿ ಎಲ್ಲ ಒಂದು ಚೆನ್ನಾಗಿರೋದು ಏನೋ ಮಾಡಿಸ್ಬೇಕು ಅಂತ ಆಸೆ. ನನ್ನ ಪ್ಲಾನ್ ಏನಪ್ಪಾ ಅಂತ ಅಂದ್ರೆ, ಇದು ಲೈಟಿಂಗ್ಸ್ ಬರುತ್ತಲ್ಲ, LED lightings ಅಲ್ಲಿ ಬರುತ್ತಲ್ಲ, ಸೊ Lachus Parapancha ಅಂತ ಬರ್ದಿ ಇಲ್ಲೆಲ್ಲ ಫೋಟೋಸು ಚಂದ ಕಾಣಿಸಲ್ಲ, ವಾಲ್ ಆಫ್ ಫ್ರೇಮ್ ಅಂತೀವಲ್ಲ, ಸೊ ಎಲ್ಲರದ್ದು ಫೋಟೋಸ್ ಅಂದ್ರೆ ಎಲ್ಲ ಕ್ಯಾಂಡಿಡ್ ಫೋಟೋಸ್ ಇರಬೇಕು. ಸೊ ಆ ಥರ ಫೋಟೋಸ್ ಇಡೋಣ ಅಂತ. ಇಲ್ಲ ಅಂತ ಅಂದ್ರೆ ಇಲ್ಲೊಂದು ಗಿಡ ಇಡೋಣ, ಅಂದ್ರೆ ಆರ್ಟಿಫಿಷಿಯಲ್ ಗಿಡ ಬರುತ್ತಲ್ಲ, ಅಂದ್ರೆ ರೂಮ್ಗೆ ಒಂಥರ ಲುಕ್ ಚೆನ್ನಾಗಿ ಬರುತ್ತೆ ಅಂತ ಒಂದು ಆಸೆ. Because ನನ್ನ ಹತ್ರ ಇದು ಒಂದೇ ವಾಲ್ ಒಂದ್ ಸ್ವಲ್ಪ ಚೆನ್ನಾಗಿರೋದಿರೋದು. So I want to utilise it very well.
ಹ್ಞೂ, ಬೇರೆ ಹೊರ ಗಲೀಜಾಗ್ಬಿಟ್ಟಿದ್ಯಾ?
ಅಲ್ಲ ರೀ, ಬೇರೆ ವಾಲ್ ಅಂತ ಅಂದ್ರೆ ಅದೆಲ್ಲ ಫುಲ್ ಅಪ್ ಆಗಿದೆ ಅಲ್ಲ.
ಹ್ಞೂ ಹ್ಞೂ.
ಸೊ ನೋಡೋಣ. ಆ್ಯಂಡ್ ಇಲ್ಲಿ ನೋಡಿ, ಆ ಫ್ಲವರ್ಗಿಂತ ಈ ಫ್ಲವರ್ ಇನ್ನೂ ತುಂಬಾ ಚೆನ್ನಾಗಿದೆ ಅಲ್ವಾ. ಇನ್ನೊಂದು ಇದೆ ಅಲ್ಲಿ ಪಿಂಕ್ ಕಲರು, ಬಟ್ ನೋಡಿ ಇದೆಲ್ಲ ನಾನು ಡಿಮಾರ್ಟ್ ಇಂದ ತಂದಿದ್ದು. ಆ್ಯಂಡ್ ಎಸ್, ಇದು ನೋಡಿ ಕಪ್ಪು, ಏನೋ ಆಸೆಯಿಂದ ಎಲ್ಲ ತಂದಿ. ಅಂದ್ರೆ ಹಂಗೆ ತಗೋಬೇಕಾದ್ರೆ ಅನಿಸ್ತು, ಲಚ್ಚು ನೀನ್ ಯಾರಿಗೆ ಟೀ ಕಾಫಿ ಮಾಡ್ಕೊಡ್ತೀಯಾ, ಯಾರು ಬರ್ತಾರೆ ಅಂತ. ಬಟ್ ಬರ್ತಾರೋ ಬಿಡ್ತಾರೋ, ನಂಗೆ ಈ ಕಪ್ ತುಂಬಾ ಇಷ್ಟ ಆಯ್ತು.
ಈ ಬಾಕ್ಸ್ ಇನ್ನು 10 ವರ್ಷ ಹಿಂಗೆ ಇರುತ್ತೆ, ಓಪನ್ ಕೂಡ ಮಾಡಲ್ಲ.
ಇಲ್ಲ ರೀ, ನಿಮಗೆ ಟೀ ಏನಾದ್ರು ಬೇಕಂದ್ರೆ ಹೇಳಿ,
ಅವಾಗೇನು ನೋಡಿದ್ದೀನಿ ಬಾ.
ಸ್ಟೀಲ್ ಗ್ಲಾಸಲ್ಲಿ ಕೊಡ್ತೀನಿ. ಚೆನ್ನಾಗಿದ್ದೀನಿ. ಸೊ ಇದು ಒಂದು ಕಪ್ಪು. ಆಕ್ಚುಲಿ ಫ್ರೆಂಡ್ಸ್ ಏನ್ ಗೊತ್ತಾ, 8 ವರ್ಷದ ಆಲ್ಮೋಸ್ಟ್ 7-8 ಇಯರ್ಸ್ ಮುಂಚೆ ಅಲ್ಲ, ನಮ್ಮಪ್ಪ ಇದೇ ತರ ಒಂದು ಕಪ್ ತಂದಿದ್ರು. ಇದೇ ತರ ಅಂದ್ರೆ ಅದೊಂದ್ ಸ್ವಲ್ಪ ಕಾಸ್ಟ್ಲಿ ಕಪ್ ಹೇಳ್ಬೇಕು, ಬಟ್ ಇದೇ ಪ್ಯಾಟರ್ನ್ ಇದ್ದಿದ್ದು, ಬಟ್ ಸ್ವಲ್ಪ ಇನ್ನೂ ಸಖತ್ತಾಗಿತ್ತು ಆ ಕಪ್ ನೋಡಕ್ಕೆ.
ಹ್ಞೂ
ಸೊ ನಮ್ಮಪ್ಪ ಹೇಳಿದ್ರು, ಸೋನುಗೆ ಗಂಡ್ ನೋಡಕ್ ಬರ್ಬೇಕಾದ್ರೆ ಆ ಕಪ್ಪಲ್ಲೇ ಟೀ ಕೊಡ್ಬೇಕು ಅಂತ. ಸೊ ಅದೇ ಕಪ್ಪಲ್ಲಿ ಕೊಟ್ಟಿದ್ದು ಫ್ರೆಂಡ್ಸ್, ಅದೊಂದೇ ಸತಿ ಯೂಸ್ ಮಾಡಿದ್ದು.
ಹ್ಞೂ
ಅದಾದ್ಮೇಲೆ ನೆಕ್ಸ್ಟ್ ಅರುಣ್ ಅವ್ರು ಬಂದ್ರಲ್ಲ ನನ್ನ ನೋಡಕ್ಕೆ, ಸೊ ಅವಾಗ ಆ ಕಪ್ ನೆನ್ಪಾಯ್ತಾ, ವೈಟ್ ಕಲರು.
ಹ್ಞೂ.
ಹಾಂ.
ನಿಜ ಹೇಳಿ ಯಾರು ಅಂತ ಅನ್ಬಿಡಿ.
ಹೇಳಿ, ಪರವಾಗಿಲ್ಲ.
ಸೊ ಅವಾಗ ಅರುಣ್ ಅವ್ರಿಗೆ ಅದೇ ಕಪ್ಪಲ್ಲಿ ಕೊಟ್ಟಿದ್ದೆ. ಇವಾಗ ನೆಕ್ಸ್ಟ್ ನಂದುಗೆ.
ಹ್ಞೂ ಹ್ಞೂ
ಆ ಕಪ್ 7-8 ವರ್ಷದಿಂದ ಬರೀ ಎರಡೇ ಸತಿ ಯೂಸ್ ಆಗಿದ್ದು, ಅಷ್ಟು ಚೆನ್ನಾಗಿದೆ.
ಹ್ಞೂ.
ಸೊ ಇದು ಗೊತ್ತಿಲ್ಲ ಯಾವಾಗ ಯೂಸ್ ಮಾಡ್ತೀನಿ ಅಂತ. If in case ನಮ್ಮ ಮನೇಲಿ ಯಾರನ್ನ ಬಂದ್ರೆ ಈ ಕಪ್ಪಲ್ಲಿ ನಾನು ಟೀ ಕಾಫಿ ಮಾಡ್ಕೊಡ್ತೀನಿ. ಯಾರು ಬಂದಿಲ್ಲ ಅಂದ್ರೆ ನಾನು ಹಾಗೂ ಅರುಣ್ ಇದ್ರಲ್ಲಿ ಮಾಡ್ಕೊಂಡು ಕುಡಿತೀವಿ.
ಹೌದೌದು.
ಹ್ಞೂ ರೀ, ಕುಡಿಯೋಣ.
ಹ್ಞೂ ಹ್ಞೂ
ಸೊ ಇದು ಬಂದು ನಮ್ಮ ಮನೆ ಅಪ್ಡೇಟ್. ಆ್ಯಂಡ್ ಎಸ್, ಒಂದು ಸ್ವಲ್ಪ ನೀಟಾಗೆಲ್ಲ ಕ್ಲೀನ್ ಎಲ್ಲ ಮಾಡಿಸಿ ನೋಡೋಣ. ಆ್ಯಂಡ್ ನನಗೆ ತುಂಬ ಜನ ಅಂದ್ರು ಗೊತ್ತಾ, ಏನಪ್ಪ ಅಂದರೆ ರೀ, ಎಲ್ಲರೂ ಏನಂದ್ರು ಗೊತ್ತಾ ಅಂದ್ರೆ ಎಲ್ಲ ಪೇಂಟು ಸರಿ, ಬಟ್ ಕಿಚನ್ಗೆ ಈ ತರ ಆಯಿಲ್ ಪೇಂಟ್ ಹೊಡಿಬಾರ್ದಂತೆ.
ಹ್ಞೂ ಹ್ಞೂ ಹ್ಞೂ. ಅದು ಕರೆಕ್ಟೇ, ಬಟ್ ಏನಾಗಲ್ಲ.
ಅದೇ ನಂಗೂ ಗೊತ್ತಿಲ್ಲ ಅರುಣ್ ಇಲ್ಲಿ ಆಯಿಲ್ ಪೇಂಟ್ ಹೊಡಿಸ್ತಾವ್ರೆ ಅಂತ. ನಾನು ಇದ್ರ ಬಂದೆ ಅಥವಾ ಡೋರ್ಗೆನೆ ಪೇಂಟ್ ತಗೊಂಡ್ ಬನ್ನಿ ಅಂತ ಅನ್ನುವೆ. ಸೊ ಇದ್ರ ಮೇಲೆ ಸ್ಟಿಕ್ಕರಿಂಗ್ ಮಾಡೋಣ ಅಂತ ಪ್ಲಾನ್ ಇದೆ. ಸೊ ಆರ್ಡರ್ ಮಾಡಿದೀನಿ ಮೀಶೋಯಿಂದ. ಮೀಶೋ ಏನಪ್ಪಾ ಅಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ ಬರೋಕ್ಕೆ. ಸೊ ನೋಡೋಣ. ಇಲ್ಲೆಲ್ಲ ಫುಲ್ ಇಲ್ಲಿ ವಾಟರ್ ಪ್ಯೂರಿಫೈರ್ ಬರುತ್ತೆ. ಸೊ ಇಲ್ಲೆಲ್ಲ ಒಂಥರ ಚೆನ್ನಾಗಿ ಮಾಡೋಣ ಅಂತ ಇದೆ ಮನಸ್ಸಲ್ಲಿ. ಸೊ ನೋಡೋಣ ಯಾವ ಥರ ಬರುತ್ತೆ ಫ್ರೆಂಡ್ಸ್. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್, ನಮಸ್ಕಾರ, welcome back to my YouTube channel Lachu's Parapancha. So actually ಒಳಗೇನೆ ವ್ಲಾಗ್ ಮಾಡಬೇಕಿತ್ತು, ಬಟ್ ಇವಾಗ ಎಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಿಮಗೆ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ದೀಪದ ರಂಗೋಲಿ.
ಬಿಡೋ ತಾತನ.
ತಾತನ ಬಿಡು, ಬಿಡ ಹೇಳಿ ತಾತನ. ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಜಂಪಿಂಗ್ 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 ಜಂಪ್.
ಅವನ್ಗೆ ಯಾರು ಎತ್ಕೊಂತ ಇಲ್ಲ, ನಿಂತ್ಕೊಂತಾರ ಅವನಿಗೆ.
ಹಾ, ನಾ ಕೂತ ಇದ್ದೀನಲ್ಲ, ಅವಾಗ ಎದ್ದಿದ್ದ ಮೇಲ್ಕೆ ಎದ್ಬಿಟ್ಟು ಈ ಕಡೆ ಬಂದಿದ್ದು.
ನಿಂತ್ಕೊಂಡೇ ಇಲ್ಲ.
ಈಗ ಅವಕಳೆ ಎದ್ದಿ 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 ಈ ಕಡೆ ಬಂದಿದ್ದು. ತಾತನ ನಾವಿಂದ ಎದ್ದು ಈ ಕಡೆ ಬಂದು ಕೂತ್ಕೊಂಡಿರೋದು ಈಗ
ನಿಂತ್ಕೊಂಡೇ ಇಲ್ಲ.
ಸೇಮ್ ಸೇಮ್ ಬಟ್ಟೆ ಹಾಕೊಂಡಿದ್ದೀರ ಮಗನೇ, ಅಜ್ಜಿ ಮತ್ತೆ ಮೊಮ್ಮಗ.
ಅಲ್ಲಿಂದ. ಅಯ್ಯೋ, ಹೌದಾ ಮನೆ?
ನಾನು ಸೇಮ್ ಬಟ್ಟೆ ಮಗನೇ.
ಗುಡ್ ಮಾರ್ನಿಂಗ್ ಹೇಳು ಮನೆ, ಗುಡ್ ಮಾರ್ನಿಂಗ್ ಹೇಳು ಅಮ್ಮ, ಗುಡ್ ಮಾರ್ನಿಂಗ್ ಎಲ್ಲಿ?
Good morning.
ಬೆಳಗ್ಗೆ ತೋರ್ಸ್ಕೊಟ್ಟಿದ್ದೀನಿ. ಗುಡ್ ಮಾರ್ನಿಂಗು, ನಮಸ್ಕಾರ ಎಲ್ಲ ಹೇಳ್ತಾನೆ ಮೊಮ್ಮಗ. ದೋಸೆ ಚಿಕನ್ ಫ್ರೈ, ಚಿಕನ್ ಇತ್ತು.
ಓಕೆ ಫ್ರೆಂಡ್ಸ್, ಇವಾಗ ನಾನು ಕೆಲವೊಂದು ಕ್ವಶನ್ಸ್ಗೆ, the most asked ಕ್ವಶನ್ಸ್ಗೆ ಆನ್ಸರ್ ಕೊಡೋಣ ಅಂತ. ಸೊ ತುಂಬ ಜನ ನನಗೆ ಕೇಳ್ತಾ ಇದ್ದೀರಾ ಮನೆ ಬಗ್ಗೆ, ಇದು ಯಾರ ಮನೆ, ನಾವು ಇದ್ದಿದ್ದು ಯಾರ ಮನೆ, ಆಮೇಲೆ ನಮ್ಮ ಅತ್ತೆ ಮಾವ ಮೇಲ್ಗಡೆ ಥರ್ಡ್ ಫ್ಲೋರಲ್ಲಿ ಇದ್ರಲ್ಲ ಅದು ಯಾರ ಮನೆ, ಸ್ವಂತ ಮನೆನಾ ಬಾಡಿಗೆ ಮನೆನಾ, ಎಷ್ಟು ಬಾಡಿಗೆ, ನೀವು ಯಾಕೆ ಸಪ್ರೇಟ್ ಇದ್ದೀರಾ, ಯಾಕೆ ನೀವು ಬೇರೆ ದೊಡ್ಡ ಮನೆ ಮಾಡ್ಕೋತಾ ಇಲ್ಲ, ಆಮೇಲೆ ಅರುಣ್ ಅವ್ರ ಅಪ್ಪ ಅಮ್ಮ ಬಗ್ಗೆ. ಸೊ ತುಂಬ ಕ್ವಶನ್ಸ್ ರಿಪೀಟಾಗಿ ಬರ್ತಾ ಇತ್ತು. ಮತ್ತು ಕೆಲವೊಂದು ಕ್ವಶನ್ಸ್ಗೆ ನಾನೇ ಆನ್ಸರ್ ಕ್ಲಿಯರ್ ಮಾಡಿರಲಿಲ್ಲ. ಸೊ ಆ ಒಂದು ಕ್ವಶನ್ಸ್ಗೆಲ್ಲ ಆನ್ಸರ್ ಕೊಡೋಣ ಅಂತ ಫ್ರೆಂಡ್ಸ್.
ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ನೀವು ಕಿಚನಲ್ಲಿ ನನ್ನ ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅಂತಂದರೆ ನನ್ನ ಕೈ ಕಾಲು ಕರೆಕ್ಟಾಗಿ ಆಡ್ತಾನೆ ಇಲ್ಲ. Because ನನಗೆ ಯಾವ ಸಾಮಾನು ಎಲ್ಲಿದೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಒಂದು ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ತಗೊಳುತ್ತೆ. ಬಟ್ ಅಲ್ಲಿ ತನಕ ಒಂದು ಸ್ವಲ್ಪ ಹಾಗೆ ಹೀಗೆ ನೋಡ್ತಾ ಇದ್ದೀನಿ. ನಾನು ಕ್ಯಾಮ್ರಾ ಸಹ ನೋಡ್ತಾ ಇದ್ದೀನಿ, ಕ್ಯಾಪ್ಚರ್ ಆಗಿದೆಯಾ ಇಲ್ವಾ ಅಂತ. ಆ್ಯಂಡ್ ಲಡ್ಡು ಮಾ ಟೋಪಿ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಕ್ಯೂಟ್ ಆಗಿದೆ ಅಲ್ಲ ಈ ಟೋಪಿ. ನನಗಂತೂ ಕಚ್ಚಿ ತಿನ್ಬಿಡೋಣ ಅಂತ ಅನಿಸುತ್ತೆ. ಸೊ ಟಚ್ ವುಡ್ ಎಲ್ಲರೂ ಬಿಳಿ ಸುಣ್ಣ ನೋಡಿ. ಆ್ಯಂಡ್ ನಂಗೆ ಗೊತ್ತು ಟೋಪಿ ಬಗ್ಗೆ ತುಂಬ ಜನ ಕೇಳ್ತೀರಾ. ಸೊ ಆ ಟೋಪಿ ಬಂದು ಆನ್ಲೈನ್ ತೊಗೊಂಡಿದ್ದಲ್ಲ, ಆ ಟೋಪಿ ಅಂಗಡಿಯಿಂದ ತೊಗೊಂಡಿರೋದು. ಸೊ ನನ್ನ ಹತ್ರ ಯಾವುದೇ ಥರದ ಲಿಂಕ್ ಇಲ್ಲ ಟೋಪಿದು. ಸೊ ಎಸ್, ಇವಾಗ ಕಮ್ಮಿಂಗ್ ಬ್ಯಾಕ್ ಫ್ರೆಂಡ್ಸ್, ಅರುಣ್ ಅವ್ರ ಅಪ್ಪ ಅಮ್ಮ ಬಗ್ಗೆ ನಾನು ಆಲ್ರೆಡಿ 1000 ಸತಿ ಹೇಳಿದ್ದೀನಿ. ಅರುಣ್ ಅವ್ರ ಅಪ್ಪ ಅಮ್ಮ ನಮ್ಮ ಅತ್ತೆ ಮಾವ, ಅಂದರೆ ಇವರು ದೊಡ್ಡಮ್ಮ ದೊಡ್ಡಪ್ಪ ಆಗಬೇಕು. ಬಟ್ ಇವಾಗ ಇವರೇ ಅಪ್ಪ ಅಮ್ಮ, ದೊಡ್ಡಮ್ಮ ದೊಡ್ಡಪ್ಪ ಎಲ್ಲ ಇವರೇನೆ. ಅವ್ರ ಅಪ್ಪ ಅಮ್ಮ ತೀರೋದ್ರು. ಸೊ ಅಂಕಲ್ ಆಂಟಿನೇ ನಮ್ಮ ಅತ್ತೆ ಮಾವನೇ ಎಲ್ಲನೂ ಅರುಣ್ ಅವ್ರಿಗೆ. ಆ್ಯಂಡ್ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಅಪ್ಪ ಅಮ್ಮಕ್ಕಿಂತ ಜಾಸ್ತಿನೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೇಗೆ ತೀರೋದ್ರು ಎಲ್ಲ ಅದು ಒಂದು ಆಕ್ಸಿಡೆಂಟು. ಸೊ ತುಂಬ ಅರುಣ್ ಅವ್ರು ತುಂಬ ಚಿಕ್ಕವ್ರು ಇರಬೇಕಾದ್ರೆ ಎಲ್ಲ ಅವ್ರು ತೀರೋಗಿದ್ದು. ಆ್ಯಂಡ್ ಸೆಕೆಂಡ್ ಕ್ವಶನ್ ಬಂದು, ನಾವು ಯಾಕೆ ಸಡನ್ನಾಗಿ ನಮ್ಮ ಅತ್ತೆಯವ್ರ ಮನೆ ಚೇಂಜ್ ಮಾಡಿದ್ದು? ಸೊ ಸಡನ್ನಾಗಿ ಅಂತ ಅಂದರೆ ಈ ಮನೇಲಿ ಫಸ್ಟು ಬಾಡಿಗೆಯವ್ರು ಇದ್ದರು, ಸರಿನಾ? ಸೊ ಅವರು ಎಗ್ರಿಮೆಂಟ್ ಮುಗೀತು, ಅವ್ರು ಖಾಲಿ ಮಾಡ್ಕೊಂಡು ಹೋದರು, ಅದಕ್ಕೆ ಇವ್ರು ಈ ಮನೆಗೆ ಬಂದರು. ಸೊ ಮೇಲ್ಗಡೆ ಇದ್ರಲ್ಲ ಅದ್ಯಾರ ಮನೆ ಅಂತ ಕೇಳಿದ್ರೆ, ಮೇಲ್ಗಡೆ ಇರೋ ಮನೆನೂ ಈ ಮನೆನೂ ನಾವಿರೋ ಮನೆನೂ ಎಲ್ಲನೂ ನಮ್ಮ ಮನೆಯೇ. ಸೊ ಅರುಣ್ ಅವ್ರದ್ದೇ ಅಂತಲೇ ಒಂದು ಬಿಲ್ಡಿಂಗ್ ಇದೆ, ಅದರಲ್ಲಿ ನಮ್ಮ ಮನೆ ನೀವು ನೋಡಿದ್ದೀರಲ್ಲ, ಸೊ ಅದು ಆ ಥರದ್ದು 3 ಮನೆ ಇದೆ. ನಮ್ಮ ಅತ್ತೆ ಮಾವಂದು ಬೇರೆ ಬಿಲ್ಡಿಂಗ್, ಸಪ್ರೇಟ್ ಬಿಲ್ಡಿಂಗ್ ಇದೆ. ಸೊ ಅದು ಎರಡು ಪಕ್ಕ ಪಕ್ಕನೇ. ಸೊ ಅವ್ರದ್ದು ಈ ಥರ 3 ಮನೆ ಇದೆ. ಸೊ ನಿಮ್ಗೆ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ ಈ ಒಂದು ಕ್ವಶನ್ಗೆ ಆನ್ಸರು. ನಮ್ಮದು ಒಂದು ಸಪ್ರೇಟಾಗಿ ಬಿಲ್ಡಿಂಗ್ ಇದೆ, ಅಂಕಲ್ ಆಂಟಿ ಸಪ್ರೇಟಾಗಿ ಬಿಲ್ಡಿಂಗ್ ಇದೆ. ಬಟ್ ಈ ಥರ ಸ್ವಲ್ಪ 1 BHK ಥರ ಇದೆ ಫ್ರೆಂಡ್ಸ್. ನಾವು ಎಲ್ಲರೂ ಅಕ್ಕಪಕ್ಕನೇ ಇರೋದು. ಯಾಕೆ ನಾವು ಒಟ್ಟಿಗೆ ಇಲ್ಲ ಅಂತ ಅಂದರೆ, because ಒಂದು ನೀವೇ ನೋಡ್ಬೋದು ಇದು 1 BHK ಅಲ್ವಾ. ಸೊ ನಮಗೆ ಅಂತ ಏನಂತಾರೆ ಸಪ್ರೇಟ್ ರೂಮ್ ಅವೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೇ ನಾವು ಬರೀ ಊಟಕ್ಕೆ ಆಗಲಿ ಎಲ್ಲ ಟೈಮ್ ಸ್ಪೆಂಡು ಇಲ್ಲೇ ಮಾಡೋದು. ಬರೀ ಮಲಗೋಕ್ಕೆ, ಫ್ರೆಶ್ ಆಗೋಕ್ಕೆ, ಸ್ನಾನ ಮಾಡೋಕ್ಕೆ ಮಾತ್ರ ನಾವು ನಮ್ಮ ಮನೆಗೆ ಹೋಗೋದು. ಇಲ್ಲಾಂದರೆ ನಾವು ಇಲ್ಲೇ ಆಂಟಿ ಅಂಕಲ್ ಜೊತೆನೇ ನಾವು ಇರೋದು. ನಾವು ಯಾವುದೇ ಥರದ ಕಿತ್ತಾಡಿಲ್ಲ, ಯಾವುದು ಮುನ್ಸು ಮರೆ ಏನೂ ಇಲ್ಲ. ಟಚ್ ನಾವು ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಅಲ್ಲಿ ನೋಡ್ಬೋದು ಆಮ್ಲೆಟ್ ಫೈನಲಿ ಚೆನ್ನಾಗಿ ಬಂತು. ಏನಾಗುತ್ತೆ ಅಂದರೆ ಮಮ್ಮಿ ಡ್ಯಾಡಿ ಮನೇಲಿ, ಅಂದರೆ ಮಮ್ಮಿ ಮನೇಲಿ ಆಮ್ಲೆಟ್ ಯಾವಾಗಲೂ ಮಾಡಿದಾಗ ಚೆನ್ನಾಗೇ ಬರುತ್ತೆ. ಇಲ್ಲ ಆಮ್ಲೆಟ್ ಮಾಡಿದಾಗ ಯಾಕೋ ಕಿತ್ತೇ ಹೋಗುತ್ತೆ. ನಂಗೆ ಅದೇ ಬೇಜಾರಾಗ್ತಾಯಿತ್ತು, ಯಾಕೆ ಕಿತ್ತೋಗುತ್ತೆ, ಯಾಕೆ ಕಿತ್ತೋಗುತ್ತೆ ಅಂತ. ಬಟ್ ಹಂಗೋ ಹಿಂಗೋ ಏನೋ ಚೆನ್ನಾಗಿ ಬಂತು. ಸೊ ತುಂಬ ಖುಷಿ ಆಯಿತು. ಓಕೆ, ಸೊ ಕಮ್ಮಿಂಗ್ ಬ್ಯಾಕ್, ಮನೆ ಬಗ್ಗೆನೂ ಡೀಟೇಲ್ಸ್ ಕೊಟ್ಟಿದ್ದೀನಿ. ಅರುಣ್ ಅವ್ರದ್ದು ಸಪ್ರೇಟ್ ಮನೆ ಇದೆ, ನಮ್ಮ ಅತ್ತೆ ಮಾವಂದು ಸಪ್ರೇಟ್ ಮನೆ ಇದೆ. ಸೊ ಈಗ ಅಕ್ಕಪಕ್ಕ ಇರೋದು ಅಂದರೆ ನಮ್ಮ ಅತ್ತೆ ಮಾವ ಥರ್ಡ್ ಫ್ಲೋರಿಂದ ಯಾಕೆ ಈ ಶಿಫ್ಟ್ ಆದರು ಅಂದರೆ, ಫಸ್ಟು ಈ ಮನೆ ಖಾಲಿ ಆಯಿತು. ಆಮೇಲೆ ಅವ್ರಿಗೂ ಸಹ ಹತ್ತಕ್ಕೆ ಇಳಿಯೋಕ್ಕೆಲ್ಲ ಕಷ್ಟ ಆಗೋದು, because obviously ಮಂಡಿ ನೋವೆಲ್ಲ ಬರುತ್ತೆ. ಆಮೇಲೆ ಇವಾಗ ಮಳೆಗಾಲ, ಸುಮ್ಮನೆ ಸ್ಲಿಪ್ ಆಗೋದು, ಆಮೇಲೆ ಲಡ್ಡು ಮಾಗೆಲ್ಲ ಸ್ವಲ್ಪ ಕ್ಯಾರಿ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ. ಅದ್ರ ಬದಲಿ ನಾವು ಅಕ್ಕಪಕ್ಕ ಇದ್ದರೆ ಇನ್ನೂ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಕೆಳಗಡೆ ಮನೆಗೆ ಶಿಫ್ಟ್ ಆಗಿದ್ದಾರೆ ಫ್ರೆಂಡ್ಸ್. ಇದು ಒಂದು ಆನ್ಸರ್ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಬಂದು, ನಾವು ಯಾಕೆ ಇವೆಲ್ಲ ಮನೆನ ಬಾಡಿಗೆ ಕೊಟ್ಟು ನಾವು ಬೇರೆ ಮನೇಲಿ ಇರ್ಬೋದಲ್ವಾ, ಲೀಸು ಅಥವಾ ಎಲ್ಲ 3 BHK ಮನೇಲಿ ಇರ್ಬೋದಲ್ಲ ಅಂತ ನಿಮ್ಮ ಕ್ವಶನ್ಸ್ ಫ್ರೆಂಡ್ಸ್. ಸೊ ಅದಕ್ಕೇನಪ್ಪ ಅಂದರೆ ನಾವು ಅದನ್ನೇ ಟ್ರೈ ಮಾಡಿದ್ವಿ, ಬಟ್ ನಮಗೆ 3 BHK ಅಲ್ಲ ತುಂಬಾ ಫ್ಲೆಕ್ಸಿಬಲ್ ಆಗೋದು ಸಿಕ್ಕಿಲ್ಲ. ಸೊ 3 BHKಲಿ ಬರೀ 3 ಜನ ಇರಬೇಕು, 4 ಜನ ಇರಬೇಕು, ಆಮೇಲೆ ಥರ್ಡ್ ಫ್ಲೋರು, ಆಮೇಲೆ ಬಾಡಿಗೆ ಜಾಸ್ತಿ ಅಥವಾ ಲೀಸ್ ಜಾಸ್ತಿ, ಈ ಥರ ತುಂಬಾ ಪ್ರಾಬ್ಲಮ್ಸ್ಗಳು ಆಗ್ತಾಯಿತ್ತು. ಆಮೇಲೆ ನಮಗೆ ಅಂದರೆ ನಮ್ಮ ಏರಿಯಾ ಬಿಟ್ಟು ನಮಗೆ ಬೇರೆ ಕಡೆ ಜಾಸ್ತಿ ದೂರ ಹೋಗೋಕೆ ಇಷ್ಟ ಇರಲಿಲ್ಲ. ಸೊ ಅದಕ್ಕೆ ಸರಿ ಆಯಿತು ಬಿಡು, ಇಷ್ಟೊಂಥರ ಪ್ರಾಬ್ಲಮ್ಸ್ ಆಗೋ ಬದಲು ನಾವೇ ನಮ್ಮ ಸ್ವಂತ ಮನೆಗೆ ಹೋಗೋಣ, ಚಿಕ್ಕದಾದರೂ ಪರವಾಗಿಲ್ಲ ಅಲ್ಲಿಗೆ ಹೋಗೋಣ ಅಂತ, ಸಪ್ರೇಟಾಗಿರೋಣ ಬಟ್ ಆದರೂ ಒಟ್ಟಿಗೆ ಇರೋಣ. ಸೊ ಆ ಥರ ಕಾನ್ಸೆಪ್ಟಲ್ಲಿ ನಾವು ಸ್ವಂತ ಮನೆಗೆ ಬಂದುಬಿಟ್ವಿ. Because ನಾವು ಹಳೆ ಮನೆ ಅಂದರೆ ನನ್ನ ಮದುವೆ ಆಗೋ ಟೈಮಲ್ಲಿ ಒಂದು ಲೀಸ್ ಮನೆ, ದೊಡ್ಡ ಮನೆ ಡೂಪ್ಲಿಕ್ಸ್ ಥರ ಐತಲ್ಲ, ಆ ಮನೇಲಿ ಇದ್ವಲ್ಲ. ಸೊ ಅದ್ರದ್ದು ಎಗ್ರಿಮೆಂಟ್ ಮುಗಿಯೋಕೆ ಬಂತು, ಓಕೆನಾ. ಸೊ ಅದಕ್ಕೆ ಅರ್ಜೆಂಟಾಗಿ ನಮಗೆ ಮನೆ ಸಿಕ್ಕಿಲ್ಲ ಅಂತ ನಾವು ಈ ಮನೆಗೆ ಬಂದ್ವಿ. ಸೊ ಎಸ್, ಇದು ಒಂದು ಕ್ಲಿಯರ್ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಸೊ ಇದೇ ಜಾಸ್ತಿ ರಿಪೀಟಾಗಿ ಇದನ್ನೇ ಕೇಳ್ತಾ ಇದ್ರಿ. ಸೊ ಇವೆಲ್ಲ ಕ್ವಶನ್ಸ್ಗೂ ನಾನು ಆನ್ಸರ್ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಇನ್ನೂ ನಿಮ್ಗೆ ಏನಾದರೂ ಕಾಮೆಂಟ್ಸಲ್ಲಿ ಏನಾದರೂ ಕ್ವಶನ್ಸ್ ಇದ್ದರೆ ಪ್ಲೀಸ್ ಕಾಮೆಂಟಲ್ಲಿ ನಂಗೆ ತಿಳಿಸಿ, ನಾನು ಖಂಡಿತವಾಗ್ಲೂ ನಿಮಗೆ ಅಲ್ಲಿಗೆ ರಿಪ್ಲೈ ಮಾಡ್ತೀನಿ ಅಥವಾ ಇದೇ ಥರ ವ್ಲಾಗಲ್ಲಿ ನಿಮಗೆ ಹೇಳ್ತೀನಿ, ಓಕೆನಾ.
ಓ ಜಗ್ಗಿನಕ ಅಲ್ಲಿ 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 ಅಮ್ಮ ವಿಡಿಯೋ ಮಾಡ್ತಿತ್ತಲ್ಲಪ್ಪ ನೋಡಿಲ್ಲಿ ಅಮ್ಮನ್ನ.
ಓ ಏನು ಮಾಡ್ತಾ ಇದ್ದೀರಾ?
ಜಗ್ಗಿನಕ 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 ಜಗ್ ಆ ಜಗ್ಗಿನಕ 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 ನೋಡ್ರಿ ಮಗನ ಕುಣಿತಾ ಇದ್ದಾನೆ. ಜಗ್ಗಿನಕ ಜಗ್ಗಿನಕ ಅಂದ್ರೆ
ಅವನು ಡಾನ್ಸ್ ಮಾಡ್ತವನೆ.
ಜಗ್ಗಿನಕ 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 ಜಗ್ ಆ ಜಗ್ಗಿನಕ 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 ಜಗ್ ಆ ಜಗ್ಗಿನಕ ಜಗ್ಗಿನಕ ಜಗ್ ಜಗ್ಗಿನಕ. ಏನೋ ಒಂಥರ ಖುಷಿನೋ ಖುಷಿ. ನಮ್ಮ ಮೊಮ್ಮಗ ಬಂದ ಈಗ ನೋಡ್ರಿ, ಬಂದ್ರೆ ಹಿಂಗೆ ಆಡೋದು ನಾವು ತಾತ ಅಜ್ಜಿ ಅತ್ತೆ ಎಲ್ಲಾರು ಸೇರ್ಕೊಂಡ್ಬಿಡ್ತೀವಿ. ಅವ್ನ್ಗೆ ಎತ್ಕೊಂಡ್ ತಾತ ಆಚೆ ಕರ್ಕೊಂಡ್ ಹೋಗ್ತಾರೆ ಅಂತ. ಟೊಮೊಟೊ ಇಸ್ಕೊ.
ಬಾಯ್ ಮಗ್ನೆ, ಬಾಯ್ ಮಾಡಿ ಅಮ್ಮಂಗೆ. ಬಾಯ್ ಲಡ್ಡು, ಬಾಯ್ ಬಾಯ್.
ಹೌದು ಸರಿ, ತುಪ್ಪ ಅಲ್ಲೇ ಇಕ್ಕಿದಮ್ಮ, ತುಪ್ಪ ಅಲ್ಲ ತುಪ್ಪ ಇಲ್ಲ ಇವಾಗ ಬೇಡ, ತುಪ್ಪ ತುಪ್ಪ ಅಂದ್ರೂ ಸರಿ ಬೇಡ, ಆಮೇಲೆ
ಏಯ್ ಏಯ್.
ಸರಿ ಸರಿ ತುಪ್ಪ. ತಾತ ಟೋಪಿ ಮೊಮ್ಮಗ ಟೋಪಿ. ಎಲ್ಲ ಕೋಲಿಲ್ಲ ಓಲೆಲ್ಲ ಈ ತಾತ ಹೇಳ್ಕೊಟ್ಬಿಟ್ರಲ್ಲ. ತಾತ ಹೇಳ್ಕೊಟ್ಟಿದ್ದೀನಿ ನೀನು ತಿರ್ಗಾ ಅದನ್ನೇ ಡಿಸ್ಟರ್ಬ್ ನೋಡಲ್ಲಿ ನೋಡಲ್ಲಿ ಇಲ್ಲಮ್ಮ ಈಗ ಅಂದ್ಬಿಟ್ಟವ್ರೆ, ಅದಕ್ಕೆ ಅವ್ರು.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಲಡ್ಡುಮ ಎಷ್ಟು ಎಂಜಾಯ್ ಮಾಡ್ತಾನೆ ಅಂತ. ಅಂದರೆ ಅಲ್ಲಿ ಮಮ್ಮಿ ಡ್ಯಾಡಿ ಮನೇಲೂ ತುಂಬ ಎಂಜಾಯ್ ಮಾಡ್ತಾನೆ, ಬಟ್ ಅಲ್ಲೇನಪ್ಪ ಲಕ್ಷಿತ್ ಇದ್ರೆ ತುಂಬ ಹೈಪರ್ ಆ್ಯಕ್ಟಿವ್ ಆಗಿಬಿಡ್ತಾನೆ. ಇಲ್ಲೂ ಸಹ ತುಂಬಾ ಎಂಜಾಯ್ ಮಾಡ್ತಾನೆ. ಆ್ಯಕ್ಚುಲಿ ಇಲ್ಲಿ ಅಲ್ಲ, ನಮ್ಮ ಮಾವನ ಜೊತೆ ಲಡ್ಡುಮಗೆ ತುಂಬಾ ಚೆನ್ನಾಗಿ ಬಾಂಡಿಂಗ್ ಇದೆ. ಲೈಕ್ ಯಾರ ಹತ್ರನೂ ಹೋಗ್ತಾನೋ ಬಿಡ್ತಾನೋ, ಬಟ್ ನಮ್ಮ ಮಾವನ ಹತ್ರ ಮಾತ್ರ ಫಸ್ಟು ನೋಡಿದ ತಕ್ಷಣ ಹಂಗೆ ಜಂಪ್ ಮಾಡಿಬಿಡ್ತಾನೆ ನಮ್ಮ ಮಾವನ ಹತ್ರ. ಆ್ಯಂಡ್ ಅವರು ಸಹ ಮಕ್ಕಳ ಜೊತೆ ಒಂಥರ ಮಕ್ಕಳೇ ಆಗಿಬಿಡ್ತಾರೆ ಅಂತಲೇ ಹೇಳ್ಬೋದು. ಸೊ ತುಂಬಾ ಖುಷಿಯಾಗುತ್ತೆ.
ಇವೆಲ್ಲ ಬಾಂಡಿಂಗ್ ನೋಡೋಕ್ಕೆ. ಹಾಗೂ ಇನ್ನೊಂದು ಖುಷಿ ಏನಪ್ಪ ಅಂದರೆ, ಇವೆಲ್ಲ ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಲ್ಲ, ಮೇ ಬಿ ಲಡ್ಡುಮ ದೊಡ್ಡವನಾದರೂ ಇವೆಲ್ಲ ನೋಡ್ಬೋದು ಅಂತ ಇನ್ನೊಂದು ಥರ ಖುಷಿ ಫ್ರೆಂಡ್ಸ್. ಸೊ ಎಸ್, ಇಷ್ಟೇ ನನ್ನ ಈ ಒಂದು ಸಿಂಪಲ್ ಆದ ವ್ಲಾಗ್. ಆ್ಯಂಡ್ ಈ ವ್ಲಾಗ್ ಮಾಡೋದು ಇಂಪಾರ್ಟೆಂಟ್ ರೀಸನ್ ಏನಿತ್ತಪ್ಪ ಅಂತಂದರೆ, ನಿಮ್ಮ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಕೊಡಬೇಕಿತ್ತು. Because previous ವ್ಲಾಗಲ್ಲಿ ತುಂಬ ಜನ ಲೈಕ್ ಸಿಕ್ಕಾಪಟ್ಟೆ ಕ್ವಶನ್ಸ್ ಕೇಳಿದ್ರಿ, ನಂಗೆ ಅರ್ಥ ಆಗ್ತಾ ಇಲ್ಲ, ಕನ್ಫ್ಯೂಸ್ ಆಗ್ತಾ ಇದೆ, ಯಾರ ಮನೆ ಏನು ಎತ್ತ ಅಂತ. ಸೊ ಇವಾಗ ಎಲ್ಲ ಕ್ವಶನ್ಸ್ಗೂ ಕ್ಲಿಯರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಇನ್ನೂ ಏನಾದರೂ ಕೆಲವೊಂದು ಡೌಟ್ಸ್ ಇದ್ದರೆ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗ್ಲೂ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ ಅಥವಾ ಅಪ್ಕಮಿಂಗ್ ವ್ಲಾಗಲ್ಲಿ ಆ ಒಂದು ಡೌಟ್ನು ಕ್ಲಿಯರ್ ಮಾಡ್ತೀನಿ, ಓಕೆನಾ? ಸೊ ಅಷ್ಟೇ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವ್ಲಾಗ್ನ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಟಾಟಾ, ಬಾಯ್ ಬಾಯ್, ಎಲ್ರಿಗೂ ಒಳ್ಳೇದಾಗಲಿ.
ಆಗ್ತಾ ಇದ್ದಾಗ ಇರ್ತದೆ. ಓಹೋ, ಎಲ್ಲಿದೆ ಮನೆ? ಮೊನ್ನೆ ಮೇಲೆ ಹೋಗ್ಬಿಟ್ಟವ್ರಲ್ಲಪ್ಪ.
ಏ ಕಳ್ಳ, ಎಲ್ಲಿದೀಯಾ? ಅಯ್ಯೋ.
ಅಯ್ಯೋ, ಎಲ್ಲಿ ಅಂತ ಹೇಳೋದ್ ನೋಡ್ರಿ, ಈ ತಲ್ಕಿತ್ಕೊಂಡು ಕೊಡ್ರು ಸರ್ ಇನ್ನೊಂದ್ಸಲ.
ಅರುಣ್ ಅವರೇ, ಅದಿದೆಯಲ್ಲ, ಅದಿಲ್ತಂದ್ರೆ ಅಂಕಲ್ ಚೆನ್ನಾಗಿ ವಾಕ್ ಮಾಡಿಸ್ತಾರೆ. ಅದು ನಾವು ಮನೇಲಿ ಇದೆಯಲ್ಲ ಸ್ಟ್ರಾಲರು.
ಸೋಲಾರ್.
ನೋಡಲ್ಲ ನೋಡಲ್ಲ, ಬರಬೇ ಏನು ಮಾಡ್ಬೇಡ, ಇದ್ರೆ ಮೇ ತಾತ ತಗೋತಾನ. ಅಲ್ಲ ಅಲ್ಲಿ ಮೇಲೆ ಹೆಂಗ್ ಓಡ್ತದ, ಅಲ್ಲಿ ಮೇಲೆ ರನ್ನಿಂಗ್
ಅಲ್ಲೇ ಹೋಗ್ತಾರೆ. ಅವ್ನು ಎಲ್ಲಿ ಇದ್ರು ಸುತ್ತಿ ಬಳಸಿ ಅಲ್ಲೇ ಹೋಗ್ತಾವನೆ.
ಹೋಗಿ ಗೋಡೆ ನೋಡಕ್ ಹ್ಞೂ, ಕುತ್ಕೊಂಡ್ಬಿಡ್ರಿ ಅಲ್ಲಿ.
ಅಂಕಲ್ ನೀವು ಕುತ್ಕೊಳ್ಳಿ, ಅಂಕಲ್ ಕುತ್ಕೊಳ್ಳಿ, ಅಂಕಲ್ ನೀವು ಅಲ್ಲೇ ಬೆಡ್ ಮೇಲೆ ಕುತ್ಕೊಳ್ಳಿ, ಬೆಡ್ ಮೇಲೆ ಕುತ್ಕೊಳ್ಳಿ.
ಮೇಲೆ ಕುತ್ಕೊಳ್ರಿ. ತಾತ ಕೆಳಗೆ ಮೇಲೆ ಕುತ್ಕೊಳ್ರಿ. ಕುತ್ಕೊಂಡ್ಬಿಟ್ರು ಅಂತ ನೋಡ್ತಾ ಆಯ್ತಾ ನೋಡು. ಅಯ್ಯೋ.